ನಾನು ಬಲರಾಮನ ಶಿಷ್ಯ ಆದೆ ಅಂತ ಹೇಳಿದರೆ, ಅವನಿಂದ ಗದಾಯುದ್ಧವನ್ನು ಕಲಿತೆ ಅಂತ ಹೇಳಿದರೆ ಬಲಭದ್ರನಿಗೆ ಬಹಳ ಸಂತೋಷ ಆಗ್ತದೆ. ಸಂತೋಷ ಆಗಿ ನಿನಗೇನು ಬೇಕು ಅಂತ ಕೇಳಿದಾಗ ಅವನ ಮಗಳು, ಅವನ ತಂಗಿ ಏನಿದ್ದಾಳೆ ಸುಭದ್ರೆ, ಆ ಸುಭದ್ರೆಯನ್ನು ನನಗೆ ಕೊಡು ಅಂತ ಹೇಳಿ ನಾನು ಮದುವೆ ಮಾಡಿಕೊಳ್ಬೇಕು. ಸುಭದ್ರೆ ಮೇಲೂ ಭಾರಿ ಇಷ್ಟವ ಅವನಿಗೆ, ಆ ರೀತಿಯೂ ಅಲ್ಲ. ಮತ್ತೇನು ಅಂತ ಹೇಳಿದರೆ, ಸುಭದ್ರೆ ಯಾವಾಗ ನನ್ನ ಹೆಂಡತಿ ಆಗ್ತಾಳೆ ಆವಾಗ ಬಲಭದ್ರ ನನ್ನ ಕಡೆ ಬರ್ತಾನೆ. ಯಾಕಂದರೆ ತಂಗಿಯನ್ನು ಬಿಟ್ಟುಕೊಡ್ಲಿಕ್ಕಾಗೋಲ್ಲ. ಬಲಭದ್ರ ಬಂದ ಅಂದರೆ ಕೃಷ್ಣ ಬಂದೇ ಬರ್ತಾನೆ, ಯಾಕಂದರೆ ಅಣ್ಣನನ್ನು ಬಿಟ್ಟುಕೊಡ್ಲಿಕ್ಕಾಗೋಲ್ಲ. ಯಾವಾಗ ಕೃಷ್ಣ ಬಲಭದ್ರ ಇಬ್ಬರೂ ಬಂದರು ಆವಾಗ ಇಡೀ ಕೌರವರು ನಮ್ಮ ಕಡೆ ಬರ್ತಾರೆ, ಅಲ್ಲ ಇಡೀ ಯಾದವರು ನಮ್ಮ ಕಡೆ ಬರ್ತಾರೆ. ಅಲ್ಲ ಯಾದವರು ಬಂದರೆ ಪಾಂಡವರು ದುರ್ಬಲರಾಗ್ತಾರೆ, ಯಾಕಂದರೆ ಪಾಂಡವರಿಗೆ ಇವತ್ತು ಬಲ ಇರುವುದೇ ಯಾದವರು, ಕೃಷ್ಣನೇ. ಈ ರೀತಿ ದೊಡ್ಡ ರಾಜಕೀಯವನ್ನು ಒಳಗೆ ಇಟ್ಕೊಂಡು ಬಂದಿದ್ದಾನೆ ಅವನು ಬಲಭದ್ರನ ಹತ್ರ. ಬಲಭದ್ರನ ಹತ್ರ ಗದಾಯುದ್ಧವನ್ನು ಅಭ್ಯಾಸ ಮಾಡಿದ. ಕಡೆಗೆ ಬಲಭದ್ರನಿಗೆ ಬಹಳ ಸಂತೋಷ ಆಯಿತು. ಹೇಳ್ತಾನೆ ದುರ್ಯೋಧನನಿಗೆ, ದುರ್ಯೋಧನ ನಿನಗೇನು ಬೇಕು ಕೇಳು, ನಾನು ಕೊಡ್ತೇನೆ ಅಂತ. ಅದಕ್ಕೆ ದುರ್ಯೋಧನ ಕೇಳಿದ, ನೀವು ಕೊಡ್ತೀರಿ ಅಂತಿದ್ದರೆ ನಿಮ್ಮ ತಂಗಿ ಸುಭದ್ರೆಯನ್ನು ನನಗೆ ಮದುವೆ ಮಾಡಿ ಕೊಡಬೇಕು ಅಂತ. ಬಲಭದ್ರ ಸಂತೋಷದಿಂದ ಒಪ್ಪೇ ಬಿಟ್ಟ. ಆಯಿತು, ನನ್ನ ತಂಗಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡೋದು ಅಂತ ಕೈ ಮೇಲೆ ಕೈ ಇಟ್ಟು ಭಾಷೆ ಹಾಕಿದ. ಈ ರೀತಿ ಮಾಡಿ ವಾಪಸ್ ಬಂದಿದ್ದಾನೆ ದ್ವಾರಕಾಪಟ್ಟಣಕ್ಕೆ ಈ ಬಲಭದ್ರ. ದುರ್ಯೋಧನನಾದ ಸಂತೋಷದಿಂದ ನನಗೆ ಇಡೀ ಯಾದವರೇ ನನ್ನ ಕಡೆ ಬಂದರು ಅಂತ ಸಂತೋಷದಿಂದ ಈ ಕಡೆ ಬಂದ. ಇದು ಕೃಷ್ಣನಿಗೆ ಇಷ್ಟ ಇಲ್ಲ. ದುರ್ಯೋಧನನಿಗೆ ಸುಭದ್ರೆಯನ್ನು ಕೊಟ್ಟು ಮದುವೆ ಮಾಡುವುದು ಇಷ್ಟ ಇಲ್ಲ. ಆದರೆ ಬಲಭದ್ರನಿಗೆ ಹೇಳಿದರೆ ಕೇಳೋದಿಲ್ಲ. ಅದಕ್ಕೋಸ್ಕರ ಸಮಯವನ್ನು ಕಾಯ್ತಾ ಇದ್ದ. ಇದೇ ಸಂದರ್ಭದಲ್ಲಿ ಈ ಕಡೆ ಇಂದ್ರಪ್ರಸ್ಥದಿಂದ ನಾವು ಹಿಂದೆಯೇ ನೋಡಿದಾಗೆ ಅರ್ಜುನ ತೀರ್ಥಯಾತ್ರೆಗೆ ಅಂತ ಹೊರಟ. ಒಂದು ವರ್ಷ ತೀರ್ಥಯಾತ್ರೆಯನ್ನು ಮಾಡ್ಕೊಂಬರ್ಲಿಕ್ಕೆ ಹೊರಟ. ಬರೀ ಅವನೊಬ್ಬನೇ ಹೊರಟಿದ್ದಲ್ಲ, ಅವನೊಟ್ಟಿಗೆ ಒಳ್ಳೆ ಬ್ರಾಹ್ಮಣರು ಹೊರಟಿದ್ದಾರಂತೆ. ಯಾರು ವೇದ ವೇದಾಂತ ಪಾರಂಗತರಾಗಿದ್ದಾರೆ, ಒಳ್ಳೆ ತಪಸ್ಸಿನಿಂದ ಕೂಡಿದ ಬ್ರಾಹ್ಮಣರಿದ್ದಾರೆ, ಅವರು ಹೊರಟಿದ್ದಾರೆ. ಯಾಕಂದರೆ ಅರ್ಜುನನೊಟ್ಟಿಗೆ ನಾವು ತೀರ್ಥಯಾತ್ರೆಯನ್ನು ಮಾಡ್ತೇವೆ ಅಂತ. ಅರ್ಜುನ ಆ ಎಲ್ಲ ಬ್ರಾಹ್ಮಣರೊಂದಿಗೆ ಒಂದೊಂದು ತೀರ್ಥಗಳಿಗೆ ಹೋಗ್ತಾ, ಅಂದರೆ ಉತ್ತರ ಭಾರತದಿಂದ ಪ್ರಾರಂಭ ಮಾಡಿದ್ದಾನೆ, ಹಿಮಾಲಯ ಅಲ್ಲಿಂದ ಪ್ರಾರಂಭ ಮಾಡಿದ್ದಾನೆ. ಅಲ್ಲೆಲ್ಲ ತಾನು ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಿ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ಕೊಡ್ತಾ ಯಜ್ಞಯಾಗಾದಿಗಳನ್ನು ಮಾಡಿಸ್ತಾ ಮುಂದುವರ್ಕೊಂಡು ಬರ್ತಾ ಇದ್ದಾನೆ. ಬರ್ತಾ ಹರಿದ್ವಾರಕ್ಕೆ ಬಂದಂತೆ. ಹರಿದ್ವಾರದಲ್ಲಿಯೂ ಕೂಡ ತಾನು ಯಜ್ಞಯಾಗಾದಿಗಳನ್ನೆಲ್ಲ ಮಾಡಿಸಿದ್ದಾನೆ. ಧ್ಯಾನ, ಜಪ, ದಾನ ಮುಂತಾದವುಗಳನ್ನೆಲ್ಲ ಮಾಡಿ ಒಮ್ಮೆ ಗಂಗೆಯಲ್ಲಿ ಸ್ನಾನ ಮಾಡಲಿಕ್ಕೋಸ್ಕರ ಮುಳುಗಿದಾನಂತೆ. ಮುಳುಗಿ ನಂತರ ಅಲ್ಲಿ ಸ್ನಾನಕ್ಕೆ ಇಂತಿಂಥ ನಿಯಮಗಳಿದೆ, ಆ ರೀತಿ ತಾನು ಸಂಕಲ್ಪ, ತರ್ಪಣ ಮುಂತಾದವುಗಳನ್ನೆಲ್ಲ ಕೊಟ್ಟು ಮೇಲೆ ಬರಬೇಕು ಅಂತ ಹೇಳಬೇಕಾದ್ರೆ ಯಾರೋ ಕೆಳಗಿನಿಂದ ಎಳೆದಾಗ ಆಯ್ತು ಅವನನ್ನು. ಇವನೇನು ಹೆದರ್ಕೊಳ್ಳಿಲ್ಲ ಅರ್ಜುನ. ಯಾರು ಎಳೆದಿದ್ದು ಅಂತ ಹೇಳಿದ್ರೆ ಒಬ್ಬಳು ನಾಗಕನ್ಯೆ. ಸೀದಾ ಇವನನ್ನು ಎಳ್ಕೊಂಡು ಹೋದ್ಲು ನಾಗಲೋಕಕ್ಕೆ. ಅವಳು ಯಾರು ಅಂದರೆ ಉಲೂಪಿ ಅಂತ. ಉಲೂಪಿ ಅಂತ ಒಬ್ಬಳು ನಾಗಕನ್ಯೆ. ಅವಳು ಸೀದಾ ತನ್ನ ಲೋಕಕ್ಕೆ ಎಳ್ಕೊಂಡು ಹೋದ್ಲು. ಅಲ್ಲಿ ಹೋದರೆ ಅವಳ ತಂದೆ ಇದ್ದಾನಂತೆ.
ಅವಳ ತಂದೆ ಯಾರು ಆ ಪರಿಚಯವನ್ನು ನಮಗೆ ಇವತ್ತು ಸಿಗುವಂತಹ ಮಹಾಭಾರತದಲ್ಲಿ ಇವಳೇ ಮಾಡ್ಕೊಳ್ತಾಳೆ, ಉಲೂಪಿ ಮಾಡ್ತಾಳೆ. ಐರಾವತ ಕುಲೇ ಜಾತಃ ಕೌರವ್ಯೋ ನಾಮ ಪನ್ನಕಃ ತಸ್ಯಾಹಂ ದುಹಿತಾ ಪಾರ್ಥ ಉಲೂಪಿ ನಾಮ ಪನ್ನಗಿ. ಐರಾವತ ಅಂತ ಒಂದು ನಾಗದ ಕುಲ, ಆ ನಾಗಕುಲದಲ್ಲಿ ಇರುವಂತಹ ಒಬ್ಬ ಧೃತರಾಷ್ಟ್ರ ಅಂತ ಅವನ ಮಗಳು ನಾನು ಅಂತ ಹೇಳ್ತಾರೆ. ಆದರೆ ಈ ಪರಿಚಯವನ್ನು ಆ ಅಪ್ಪನೇ ಮಾಡ್ಕೊಳ್ತಾನೆ, ಆ ಧೃತರಾಷ್ಟ್ರ ನಾಗ ಅವನೇ ಮಾಡಿಕೊಂಡು ಹೇಳ್ತಾನೆ ಅರ್ಜುನನ ಹತ್ರ, ನೋಡು ಅರ್ಜುನ, ಇವಳ ಗಂಡ ಏನಿದ್ದಾನೆ, ಇವಳ ಗಂಡನನ್ನು ಗರುಡ ತಿಂದು ಹಾಕ್ಬಿಟ್ಟಿದ್ದಾನೆ. ಯಾಕಂದರೆ ಗರುಡನಿಗೆ ಯಾವತ್ತೂ ಸರ್ಪಗಳನ್ನು ಕಂಡ್ರಾಗೋಲ್ಲ. ಆ ರೀತಿ ಒಮ್ಮೆ ಆ ಗರುಡ ಇವನನ್ನು ತಿಂದು ಹಾಕ್ಬಿಟ್ಟಿದ್ದಾನೆ, ಅದಕ್ಕೆ ಇವಳು ಇವತ್ತು ಗಂಡ ಇಲ್ಲ. ಆದರೆ ಒಳ್ಳೆ ಬಲಿಷ್ಠನಾದ ಒಬ್ಬ ಮಗ ಬೇಕು ಅಂತ ಇವಳಿಗೆ ಆಸೆ ಇದೆ. ಅದಕ್ಕೋಸ್ಕರ ಇವಳ ಆಸೆಯನ್ನು ನೀನು ಪೂರ್ಣ ಮಾಡಬೇಕು, ಇವಳಿಗೊಬ್ಬ ಬಲಿಷ್ಠನಾದ ಮಗನನ್ನು ಕೊಡಬೇಕು ಅಂತ ಹೇಳಿ ಅರ್ಜುನನ ಬಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಯಾರಂದರೆ ತಂದೆ. ನಮಗಿವತ್ತು ಸಿಗುವಂತಹ ಮಹಾಭಾರತದಲ್ಲಿ ಅವಳೇ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು. ಅದಕ್ಕೆ ಅರ್ಜುನ ಹೇಳ್ತಾನಿಲ್ಲ, ನಾನೀಗ ಬ್ರಹ್ಮಚರ್ಯದಲ್ಲಿದ್ದೇನೆ, 1 ವರ್ಷಗಳ ಕಾಲ ತೀರ್ಥೆಯನ್ನು ಮಾತ್ರ ಮಾಡ್ತಾ ತೀರ್ಥಯಾತ್ರೆಯನ್ನು ಬ್ರಹ್ಮಚರ್ಯದಲ್ಲಿರಬೇಕು ಅಂತ ನಮ್ಮ ನಿಯಮ. ಯಾಕಂದರೆ ನಾವು ಅಣ್ಣ ತಮ್ಮಂದರು ಮಾಡಿಕೊಂಡ ನಿಯಮ. ಅದಕ್ಕಾಗಿ ಇಲ್ಲ, ಅದೆಲ್ಲ ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಆದರೆ ಬಿಡುವುದಿಲ್ಲ, ಮತ್ತಷ್ಟು ಗೋಗರಿತಾನೆ. ಆ ಅಪ್ಪನೂ ಕೂಡ ಗೋಗರಿತಾನೆ, ಇಲ್ಲ ನೀನು ಒಂದು ಬಲಿಷ್ಠವಾದ ಮಗುವನ್ನೇ ಇವಳಿಗೆ ಕೊಡಲೇಬೇಕು ಅಂತ. ಇವಳು ಕೂಡ ತಾನು ಅಂಗಲಾಚುತ್ತಾಳೆ, ಇಲ್ಲ ನೀನು ಕೊಡಬೇಕು, ನಿನ್ನ ನಿಯಮಕ್ಕೆ ಯಾವುದೇ ಭಂಗ ಉಂಟಾಗುವುದಿಲ್ಲ ಅಂತ. ಕಾರಣ ಏನು ಅಂತೇಳಿದರೆ, ನೀನು ಯಾವುದೇ ಕಾಮುಕತೆಗೆ ಒಳಗಾಗಿಲ್ಲ. ಯಾವಾಗ ನಿನ್ನ ಬ್ರಹ್ಮಚರ್ಯ ಹೊರಟೋಗುತ್ತೆ ಅಂದರೆ ನೀನು ಯಾವಾಗ ಕಾಮುಕತೆಗೆ ಒಳಗಾಗ್ತೀಯ ಆವಾಗ ನಿನ್ನ ಬ್ರಹ್ಮಚರ್ಯ ಹೋಗುತ್ತೆ. ನೀನು ಆ ರೀತಿ ಏನಾಗ್ತಾ ಇಲ್ಲ. ಮತ್ತೇನು ಅಂತೇಳಿದರೆ, ನನ್ನನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ನಾನು ಕೇಳ್ತಾ ಇರೋದು, ನನ್ನನ್ನು ಉದ್ಧಾರ ಮಾಡು ಅಂತ. ಅದಕ್ಕೆ ನಿನಗೇನು ದೋಷ ಬರುವುದಿಲ್ಲ. ಅಷ್ಟು ಮಾತ್ರ ಅಲ್ಲ, ನನ್ನನ್ನು ಉದ್ಧಾರ ಮಾಡಿದಾಗತ್ತೆ, ಇನ್ನೂ ದೊಡ್ಡ ಧರ್ಮವೇ ನಿನಗೆ ಸಿಗದಾಗತ್ತೆ. ಯಾಕಂತ ಹೇಳಿದರೆ ನೀನಿವಾಗ ನನಗೆ ಒಂದು ಮಗುವನ್ನು ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ಸತ್ತೇ ಹೋಗ್ತೇನೆ ಅಂತ ಆ ಉಲೂಪಿ ತಾನು ಅಂಗಲಾಚುತ್ತಾಳೆ ಅವಳು. ಕಡೆಗೆ ಧರ್ಮರಾಜ ತಾನು ಈ ಅರ್ಜುನ ಒಪ್ಪಿದ. ಅರ್ಜುನ ಒಪ್ಪಿ ಆ ರಾತ್ರಿ ಅವಳೊಟ್ಟಿಗೆ ಇದ್ನಂತೆ, ಉಲೂಪಿ ಒಟ್ಟಿಗೆ ಇದ್ನಂತೆ. ಮತ್ತೆ ಮಾರನೇ ದಿನ ಬೆಳಗ್ಗೆ ಅಲ್ಲಿಂದ ಹೊರಟಂತೆ. ಆ ಉಲೂಪಿಗೆ ಅರ್ಜುನನಿಂದಾಗಿ ಒಂದು ಮಗುವಾಯಿತು. ಅದ್ಯಾರು ಅಂದರೆ ನಾಗವೇ, ನಾಗವೇ ಹುಟ್ಟಿದ್ದು. ಕಾರಣ ಏನು ಅಂತ ಹೇಳಿದರೆ, ಶಾಸ್ತ್ರ ಹೇಳುವಂತೆ ತಂದೆಯ ಗುಣ ತಾಯಿಯ ಜಾತಿ, ಇವಳದ್ದು ನಾಗಜಾತಿ. ಅದರಿಂದಾಗಿ ಹುಟ್ಟಿದ ಮಗು ನಾಗಜಾತಿಯದ್ದೇ ಆಗಿತ್ತು. ಆದರೆ ಗುಣ ಮಾತ್ರ ಅರ್ಜುನನದ್ದು ಬಂದಿತ್ತು. ಅದಕ್ಕೋಸ್ಕರ ಇವಳು ಅಷ್ಟು ಬೇಡಿದ್ದು. ಆದರೆ ಇಲ್ಲಿ ನಮಗೇನೊಂದು ಪ್ರಶ್ನೆ ಬರ್ತದೆ ಅಂದರೆ, ಇಲ್ಲಿ ಏನು ಧರ್ಮವನ್ನು ಬಿಟ್ಟಾಗ ಆಗುವುದಿಲ್ವಾ? ಯಾಕಂದರೆ ಈಗಾಗಲೇ ಮದುವೆ ಆಗಿದೆ ಅವಳಿಗೆ, ಗಂಡ ಹೋಗಿದ್ದಾನೆ, ಹಾಗಿರಬೇಕಾದ್ರೆ ಈ ರೀತಿ ಬಯಸುವಂಥದ್ದು ಎಷ್ಟು ಸರಿ, ಇವನು ಕೊಡುವಂಥದ್ದು ಎಷ್ಟು ಸರಿ ಅಂತ. ಆದರೆ ಇದು ಕಲಿಯುಗದ ಧರ್ಮ ಅಲ್ಲ. ಇದು ದ್ವಾಪರ ಯುಗದಲ್ಲಿ ಹಿಂದಿನ ಯುಗಗಳಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಇವಾಗ ಮಹಾರಾಜನ ರಾಣಿಯೂ ಅಷ್ಟೇ, ಮಹಾರಾಜ ಸತ್ತೋದ, ಅವಳಿಗೆ ಮಕ್ಕಳಿಲ್ಲ. ಅವಾಗ ಏನಂದರೆ ನಿಯೋಗ ಪದ್ಧತಿ ಅಂತ. ಅಂದರೆ ಯಾರು ಜ್ಞಾನಿಗಳಿರ್ತಾರೆ, ತಪಸ್ವಿಗಳಿರ್ತಾರೆ, ಅವರಿಂದಾಗಿ ಮಕ್ಕಳನ್ನು ಪಡಿತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮುಂದೆ ರಾಜನೇ ಇಲ್ಲ ಅಂತ ಆಗಿ ಹೋಗ್ತದಲ್ವ ಅಂತ. ಹಾಗೆಯೇ ಇವಳು ಕೂಡ ಪಡೆದ್ಲು.
ಅವನೇ ಇರಾವಂತ ಅಂತ. ಇರಾವಂತ ಅಂತ ಒಬ್ಬ ನಾಗ, ಮಹಾಬಲಿಷ್ಠನಾದ ನಾಗ ಅಂತೆ. ಇವನು ಯಾರು ಅಂತ ಹೇಳಿದರೆ, ನಾವು ನವಗ್ರಹರಲ್ಲಿ ಕುಜ ಅಂತ ಯಾರನ್ನು ಕೇಳ್ತೇವೆ, ಕುಜ ಅಥವಾ ಮಂಗಳ ಅಂತ. ಆ ಮಂಗಳನೇ ಇರಾವಂತನಾಗಿ ಬಂದಿದ್ದಾನೆ ಇಲ್ಲಿ. ಆದರೆ ಮುಂದಿನ ಕಥೆ ನಮಗಿವತ್ತು ಮಹಾಭಾರತದಲ್ಲಿ ಸಿಗುವುದಿಲ್ಲ ಅಷ್ಟೊಂದು. ಆದರೆ ಅದನ್ನು ಮಧ್ವಾಚಾರ್ಯರು ಹೇಳ್ತಾರೆ, ಉಳಿದ ನಾಗಗಳು ಇವರನ್ನು ಸೇರಿಸಿಕೊಳ್ಳಿಲ್ವಂತೆ, ಈ ತಾಯಿ ಹಾಗೂ ಮಗುವನ್ನು ಸೇರಿಸಿಕೊಳ್ಳಿಲ್ವಂತೆ. ಯಾಕಂತ ಹೇಳಿದರೆ, ನೀವು ಮನುಷ್ಯ ಸಂಪರ್ಕವನ್ನು ಮಾಡಿದೆಯಾ, ನೀನು ಎಲ್ಲಿರಬೇಡ, ಹೋಗು ಅಂತ. ಆದರೆ ಅವಳೇನು ಬೇಜಾರು ಮಾಡಿಕೊಳ್ಳಿಲ್ಲ. ಉಲೂಪಿ ಹಾಗೂ ಇರಾವಂತ ಇವರಿಬ್ಬರು ನಾಗಲೋಕವನ್ನು ತ್ಯಜಿಸಿದ್ರಂತೆ. ಆದರೆ ಇಂದ್ರ ತಾನು ಸ್ವಾಗತ ಮಾಡಿದ್ನಂತೆ. ಯಾಕಂದರೆ ಅರ್ಜುನನ ಮಗ ಇವನು ಅಂತ. ಅರ್ಜುನನ ಮಗ ಅನ್ನುವ ಕಾರಣದಿಂದಾಗಿ ಆ ಇರಾವಂತನನ್ನು ಹಾಗೂ ಆ ಉಲೂಪಿಯನ್ನು ತನ್ನ ಲೋಕದಲ್ಲಿ ಇಟ್ಟುಕೊಂಡ, ಅವಳಿಗೆ ಒಳ್ಳೆ ಗೌರವವನ್ನು ಕೊಟ್ಟ ಅಂತ ಹೇಳ್ತಾನೆ. ಆ ಉಲೂಪಿಯಾದರೂ ತಾನು ಹೋಗುವುದಕ್ಕಿಂತ ಮುಂಚೆ ಅರ್ಜುನನನ್ನು ಮತ್ತೆ ಹರಿದ್ವಾರದಲ್ಲಿ ಎಲ್ಲಿಗೆ ಕರ್ಕೊಂಬಂದಿಲ್ಲೋ ಅಲ್ಲೇ ಬಿಟ್ಟು ತಾನು ಮುಂದೆ ಹೋಗ್ತಾಳೆ. ಇಲ್ಲೇನು ಪ್ರಶ್ನೆ ಬರ್ತದೆ ಅಂತ ಹೇಳಿದರೆ, ಅರ್ಜುನ ಒಂದು ವರ್ಷ ಬ್ರಹ್ಮಚರ್ಯದಲ್ಲಿರಬೇಕಿತ್ತಲ್ವ, ಇವಾಗ ಬ್ರಹ್ಮಚರ್ಯ ಹೊರಟೋಯ್ತಲ್ವ ಅವನಿಗೆ ಅಂತ ಒಂದು ಪ್ರಶ್ನೆ ಬರಲಿಕ್ಕೆ ಸಾಧ್ಯತೆ ಉಂಟು. ಆದರೆ ಒಂದು ಹೇಳ್ತಾರೆ, ಅರ್ಜುನ ನಮ್ಮಂತೆ ಸಾಮಾನ್ಯ ಮನುಷ್ಯ ಅಲ್ಲ, ಅವನು ದೊಡ್ಡ ಜ್ಞಾನಿ ಅವನು. ನಾವಿದನ್ನು ಇಡೀ ಮಹಾಭಾರತದಲ್ಲೇ ನೋಡ್ತೇವೆ, ಮಹಾಜ್ಞಾನಿ ಅವನು. ಅದರಿಂದಾಗಿ ಯಾರಿಂಥ ಜ್ಞಾನಿಗಳಿರ್ತಾರೆ ಅವರು ಬೆಂಕಿ ಇದ್ದ ಹಾಗೆ. ಬೆಂಕಿಗೆ ನಾವು ಏನು ಕಸವನ್ನು ಹಾಕಿದರೂ ಕೂಡ ಬೆಂಕಿ ಸುಟ್ಟು ಹಾಕಿಬಿಡ್ತದೆ. ನಾವೆಲ್ಲ ಏನಂದರೆ ನೀರಿದ್ದ ಹಾಗೆ, ನೀರಿಗೆ ಕಸ ಹಾಕಿದರೆ ನೀರೇ ಕೊಳಾಗಿ ಹೋಗ್ತದೆ. ಅದಕ್ಕಾಗಿ ಅರ್ಜುನನಿಗೆ ಈ ದೋಷಗಳೆಲ್ಲ ಬರಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿಯೇ ಧರ್ಮರಾಜಾದಿಗಳು ಇದನ್ನು ಎಣಿಸ್ತಿಲ್ವಂತೆ. ಮುಂದೆ ಧರ್ಮರಾಜಾದಿಗಳು ಗೊತ್ತಾಗತ್ತೆ, ಗೊತ್ತಾದರೂ ಕೂಡ ಹಾಂ ಹೌದಾ, ನೀನು ಉಲ್ಲಂಘನೆ ಮಾಡಿಬಿಟ್ಟಿದ್ಯಾ, ನಾವೇನು ಒಪ್ಪಂದ ಮಾಡ್ಕೊಂಡಿದ್ವು ಆ ಒಪ್ಪಂದವನ್ನು ನೀನು ಮೀರಿದ್ಯಾ ಅಂತ ಆ ರೀತಿ ಏನು ಯಾರೂ ತಕರಾರು ಮಾಡಲಿಲ್ವಂತೆ, ಕ್ಷಮಿಸಿದ್ರಂತೆ ಅದನ್ನು. ಆ ಹೌದಾ ಅಷ್ಟೇನಾ, ಇರಲಿ ಬಿಡು ಅಂತ. ಮುಂದೆ ಅರ್ಜುನ ತಾನು ತೀರ್ಥಯಾತ್ರೆಯನ್ನು ಮಾಡಿಕೊಳ್ತಾ ಆ ಹರಿದ್ವಾರದಿಂದ ನಂತರ ತೀದ ಈ ಪಶ್ಚಿಮ ಬಂಗಾಳ ಅಂತ ಏನೇನು ಕೇಳ್ತೇವೆ, ಅಂಗದೇಶ, ವಂಗದೇಶ, ಕಳಿಂಗ ದೇಶ, ಅಲ್ಲಿಗೆಲ್ಲ ಬಂದ ಅಂತ ಹೇಳಿದ್ರೆ ಈ ಪೂರ್ವ ಭಾರತದ ಕಡೆಗೆ. ಅಲ್ಲಿಗೆ ಬರ್ತಾ ಇರಬೇಕಾದ್ರೆ ಬ್ರಾಹ್ಮಣರು ಇವನನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಅಂತ, ನಾವಿನ್ನು ಹೋಗ್ತೇವೆ ನಮ್ಮ ನಮ್ಮ ರಾಜ್ಯ ಇದಕ್ಕೆ ದೇಶಕ್ಕೆ ಅಂತ. ಆಯಿತು ಅಂತ ಅರ್ಜುನ ಅವರನ್ನೆಲ್ಲ ಕಳಿಸ್ಕೊಟ್ಟ. ಮತ್ತು ಕೆಲವು ಸೈನ್ಯವನ್ನು ಮಾತ್ರ ಕಟ್ಟಿಕೊಂಡು ಮುಂದೆ ಈ ಪೂರ್ವ ಸಮುದ್ರ ತೀರದಲ್ಲಿ ಬರ್ತಾ ಇದ್ದಾನಂತೆ. ಪೂರ್ವ ಸಮುದ್ರ ತೀರದಲ್ಲಿ ತಾನು ಎಲ್ಲ ಅನೇಕ ದೇಶಗಳನ್ನು, ಕ್ಷೇತ್ರಗಳನ್ನು, ತೀರ್ಥಗಳನ್ನು ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನಂತರ ತಮಿಳುನಾಡಿಗೆ ಬಂದ, ಪಾಂಡ್ಯ ದೇಶ. ಅಲ್ಲಿ ಕಾವೇರಿಯಲ್ಲಿ ಸ್ನಾನ ಮಾಡಿದ್ನಂತೆ. ಆನಂತರ ಮುಂದುವರಿಕೊಂಡು ಬರ್ತಾನೆ. ಮುಂದುವರಿಕೊಂಡು ಬರ್ತಾ ಅಲ್ಲೊಂದು ಮಣಲೂರು ಅಂತ ಸಿಕ್ತು.
ಮಣಲೂರು ಅಂತ ಇವತ್ತು ಉತ್ತರ ಭಾರತದ ಮಹಾಭಾರತ ಪಾಠದಲ್ಲಿ ಮಣಿಪುರ ಅಂತ ಕರೀತಾರೆ. ಆದರೆ ದಕ್ಷಿಣ ಭಾರತದ ಮಹಾಭಾರತ ಪಾಠದಲ್ಲಿ ಮಣಲೂರು ಅಂತ ಕೇಳ್ತಾರೆ. ಆ ಮಣಲೂರಿಗೆ ಬಂದ. ಬರಬೇಕಾದ್ರೆ ಒಂದು ವರ್ಷ ಕಳೆದು ಹೋಗಿದೆ ಅವನದ್ದು. 13ನೇ ತಿಂಗಳು ನಡೀತಾ ಇದೆ, ಅಂದರೆ ಒಂದು ವರ್ಷ ಆಗಿ ಒಂದು ತಿಂಗಳು ನಡೀತಾ ಇದೆ. ಒಂದು ವರ್ಷ ಒಪ್ಪಂದ ಇದ್ದದ್ದು, ಒಂದು ವರ್ಷ ಕಳೆದು ಹೋಗಿದೆ. ಅಲ್ಲಿಗೆ ಬರ್ತಾನೆ. ಆ ಮಣಲೂರಿನಲ್ಲಿ ಒಬ್ಬ ರಾಜ ಇದ್ದ, ಚಿತ್ರವಾಹನ ಅಂತ. ನಿಜವಾಗಲೂ ಅವನಿಗೆ ಇನ್ನೊಂದು ಹೆಸರು ಇತ್ತು, ವೀರಸೇನ ಅಂತ. ವೀರಸೇನ ಅಂತ ಅಥವಾ ಚಿತ್ರವಾಹನ ಅಂತ ಅವನ ಹೆಸರು. ಅವನು ಒಳ್ಳೆ ಧಾರ್ಮಿಕನಾಗಿದ್ದನಂತೆ. ಯಾಕಂದರೆ ಇವನು ಒಬ್ಬ ದೇವತಾಂಶ ಅಂತ ಹೇಳ್ತಾರೆ, ಈ ಚಿತ್ರವಾಹನನ ಒಬ್ಬ ದೇವತಾಂಶ ಅಂತ. ಅವನಿಗೊಬ್ಬಳು ಮಗಳಿದ್ಲು, ಅವಳೇ ಚಿತ್ರಾಂಗದೆ. ಆ ಚಿತ್ರಾಂಗದೆಯನ್ನು ಅರ್ಜುನ ನೋಡ್ತಾನೆ. ನೋಡಿ ಅವಳ ಬಗ್ಗೆ ಅವನಿಗೆ ಬಹಳ ಆಸೆ ಉಂಟಾಯ್ತಂತೆ. ಅವಳನ್ನು ವಿವಾಹ ಆಗಬೇಕು ಅಂತ ತಾನು ಇಚ್ಛಿತ್ತಂತೆ. ಇಚ್ಛಿಸಿ ತಾನು ಹೋಗಿ ಆ ಚಿತ್ರವಾಹನನಿಗೆ ಹೇಳ್ತಾನೆ, ನಿನ್ನ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡ್ತೀಯ ಅಂತ. ಆ ಚಿತ್ರವಾಹನನಿಗೆ ಬಹಳ ಖುಷಿಯಾಯಿತು. ಯಾಕಂದರೆ ಅರ್ಜುನನಂತಹ ಅಳಿಯ ನನಗೆಲ್ಲಿ ಸಿಗ್ತಾನೆ? ನಿಜವಾಗ್ಲೂ ಕೂಡ ಇವನು ದಕ್ಷಿಣ ಭಾರತದವನು, ಉತ್ತರ ಭಾರತದಿಂದ ಬಂದಿದ್ದಾನೆ, ಇಂದ್ರಪ್ರಸ್ಥ ದೆಹಲಿ ಅಲ್ಲಿಂದ ಬಂದವನು ಅರ್ಜುನ. ಅರ್ಜುನ ಅಂದರೆ ಆ ಕಾಲದಲ್ಲಿ ಅಷ್ಟು ಪ್ರಸಿದ್ಧ. ಅದರಿಂದ ಎಲ್ಲಿ ಸಿಗ್ತಾನೆ ಅಂದರೆ ಕೊಡಲಿಕ್ಕೇನೋ ಒಪ್ಕೊಂಡು, ಆದರೆ ಒಂದು ಷರತ್ತನ್ನು ಹಾಕಿದ. ನೋಡಿ, ಹಿಂದಿನಿಂದಲೂ ನಮ್ಮ ವಂಶದಲ್ಲಿ ಯಾವ ರೀತಿ ಇದೆ ಅಂದರೆ, ಒಬ್ಬ ಪ್ರಭಾಕರ ಅಂತ ರಾಜ ಇದ್ದ. ಆ ಪ್ರಭಾಕರ ರಾಜನಿಗೆ ಮಕ್ಕಳಿರಲಿಲ್ಲ. ಅದಕ್ಕಾಗಿ ಅವನು ಶಿವನನ್ನು ಕುರಿತು ತಪಸ್ಸು ಮಾಡಿದ. ಶಿವ ಇವನ ತಪಸ್ಸಿಗೆ ಮೆಚ್ಚಿ, ನಿನ್ನ ವಂಶದಲ್ಲಿ ಇನ್ನು ಎಲ್ರಿಗೂ ಕೂಡ ಮುಂದೆ ಯಾರ್ಯಾರು ಬರ್ತಾರೆ ರಾಜರುಗಳು ಎಲ್ರಿಗೂ ಒಂದೊಂದು ಮಗುವಾಗುತ್ತೆ ಅಂತ ತಾನು ಆಶೀರ್ವಾದವನ್ನು ಮಾಡಿದ, ವರವನ್ನು ಕೊಟ್ಟ. ಅದಕ್ಕನುಗುಣವಾಗಿ ನಮ್ಮ ವಂಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ರಾಜರಿಗೆ ಒಂದೊಂದು ಗಂಡು ಮಗು ಇದ್ದೇ ಇದೆ, ಆದರೆ ನನಗೆ ಮಾತ್ರ ಒಂದು ಹೆಣ್ಣು ಮಗು ಆಗಿದೆ ಅಂತ ಹೇಳ್ತಾರೆ. ಹೆಣ್ಣು ಮಗು ಆಗಿದೆ, ಆದರೆ ನಾನು ಈ ಹೆಣ್ಣು ಮಗುವೇ ಗಂಡು ಮಗು ಅಂತ ತಿಳ್ಕೊಂಡಿದ್ದೇನೆ, ಚಿತ್ರಾಂಗದೆಯನ್ನೇ. ಅದಕ್ಕಾಗಿ ನನ್ನ ಮಗಳನ್ನು ನಾನು ನಿನಗೆ ಕೊಟ್ಟು ಮದುವೆ ಮಾಡ್ತೇನೆ. ಅದಕ್ಕೆ ಪ್ರತಿಯಾಗಿ ಏನು ಅಂತ ಹೇಳಿದ್ರೆ, ನೀನು ವಧು ಶುಲ್ಕವನ್ನು ಕೊಡಬೇಕು ಅಂತ. ವರದಕ್ಷಿಣೆ ಅಲ್ಲ, ವಧು ದಕ್ಷಿಣೆಯನ್ನು ಕೊಡಬೇಕು. ಏನು ಅಂತ ಹೇಳಿದರೆ, ನಿನ್ನ ಮಗನನ್ನು ನನಗೆ ಕೊಡಬೇಕು ಅಂತ. ಇದಕ್ಕೆ ಪುತ್ರಿಕಾ ಪುತ್ರ ಧರ್ಮ ಅಂತ ಹೇಳ್ತಾರೆ. ನನ್ನ ಮಗಳನ್ನು ನಿನಗೆ ಕೊಡ್ತೇನೆ, ನಿನ್ನ ಮಗನನ್ನು ನನಗೆ ಕೊಡಬೇಕು ಅಂತ. ಅವನೇ ನನ್ನ ಉತ್ತರಾಧಿಕಾರಿ ಅಂತ. ಅಂದರೆ ಮೊಮ್ಮಗನನ್ನೇ ಮಗನನ್ನಾಗಿ ಸ್ವೀಕಾರ ಮಾಡುವುದು. ಅರ್ಜುನ ಆಯಿತು ಅಂತ ಒಪ್ಪಿದ. ಒಪ್ಪಿ ಆ ಚಿತ್ರಾಂಗದೆಯನ್ನು ತಾನು ವಿವಾಹವಾಗ್ತಾನೆ. ವಿವಾಹವಾಗಿ ಅವಳೊಟ್ಟಿಗೆ ಅಲ್ಲಿ 3 ತಿಂಗಳುಗಳ ಕಾಲ ಇರ್ತಾನೆ. 3 ತಿಂಗಳು ಇದ್ದು ನಂತರ ಅಲ್ಲಿಂದ ಹೊರಟ. ಅವಳವಾಗ ಗರ್ಭಿಣಿಯಾದಳು. ಅಲ್ಲಿಂದ ತಾನು ಹೊರಟ ಈ ಕಡೆ, ಈ ದಕ್ಷಿಣದಕ್ಕೆ ಬಂದ. ಎಲ್ಲಿಂದ ಕನ್ಯಾಕುಮಾರಿಗೆ ಬಂದ. ಇವತ್ತೇನು ಕನ್ಯಾಕುಮಾರಿ ಅಂತ ಕೇಳ್ತೇವೆ, ಕನ್ಯಾತೀರ್ಥ, ಅಲ್ಲಿಗೆ ಬಂದ.
ಅಲ್ಲಿ 5 ಸರೋವರಗಳಿತ್ತಂತೆ, ಬಹಳ ಪವಿತ್ರವಾದ ಸರೋವರಗಳಂತೆ. ಒಂದೊಂದು ಕೂಡ ಅಶ್ವಮೇಧಯಾಗದ ಫಲ ಕೊಡ್ತದಂತೆ ಅಲ್ಲಿ ಮುಳುಗಿದ್ರೆ, ಸ್ನಾನ ಮಾಡಿದರೆ. ಯಾವುದಂದರೆ ಅಗಸ್ತ್ಯ ತೀರ್ಥಂ ಸೌಭದ್ರಂ ಪೌಲೋಮಂಚ ಸುಪಾವನಂ ಕರಂ ಧರ್ಮಪ್ಲವಂ ಚೈವ ಹಯಮೇಧ ಫಲಂ ಚ ಯತ್ ಭಾರದ್ವಾಜಸ್ಯ ತೀರ್ಥಂಚ. ಅಗಸ್ತ್ಯ ತೀರ್ಥ ಅಂತ ಒಂದು, ಸೌಭದ್ರ ತೀರ್ಥ, ಪುಲೋಮ ತೀರ್ಥ, ಕರತೀರ್ಥ, ಭರದ್ವಾಜ ತೀರ್ಥ, ಈ 5 ತೀರ್ಥಗಳಿದ್ವಂತೆ. ಆದರೆ ಅಲ್ಲಿ ಆ ಸುತ್ತಮುತ್ತಲಲ್ಲಿ ಋಷಿಮುನಿಗಳೆಲ್ಲ ಯಾರಿದ್ದಾರೆ ಅಥವಾ ಬ್ರಾಹ್ಮಣರು ಯಾರಿದ್ದಾರೆ, ಯಾರು ಈ 5 ಸರೋವರಕ್ಕೆ ಸ್ನಾನ ಮಾಡಲಿಕ್ಕೆ ಬರೋಲ್ಲ. ಕಾರಣ ಏನು ಅಂತ ಹೇಳಿದರೆ, ಈ 5 ಸರೋವರಗಳಲ್ಲಿ 5 ಮೊಸಳೆಗಳಿದ್ವಂತೆ. ಆ ಮೊಸಳೆಗಳು ಯಾರು ನೀರಿಗೆ ಇಳಿತಾರೆ ಅವರನ್ನು ಎಳೆದು ಹಾಕ್ಬಿಡ್ತಾಯಿತ್ತು. ಅದಕ್ಕಾಗಿ ಹೆದರುಕೊಂಡು ಯಾರೂ ಆ ಸರೋವರಕ್ಕೆ ಹೋಗುವುದಿಲ್ಲ. ಅರ್ಜುನ ತಾನು ಧೈರ್ಯ ಮಾಡಿ ಮುಳುಗ್ಲಿಕ್ಕೆ ಹೋದಾಗ ಅಲ್ಲಿದ್ದ ಋಷಿಮುನಿಗಳೆಲ್ಲ ಹೇಳ್ತಾರೆ, ಬ್ರಾಹ್ಮಣರೆಲ್ಲ ಹೇಳ್ತಾರೆ, ಬೇಡ, ಮೊಸಳೆ ಬರ್ತದೆ, ಮೊಸಳೆ ಎಳೆದು ಹಾಕತ್ತೆ ಅಂತ. ಆದರೆ ಅರ್ಜುನ ಅದನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ. ಹೇ, ಹಾಗೇನಾಗೋದಿಲ್ಲ ಅಂತೇಳಿ ತಾನು ಇಳಿದ. ಇಳಿದಾಗ 5 ಮೊಸಳೆಗಳು ಒಟ್ಟಿಗೆ ಇವನನ್ನು ಆಕ್ರಮಣ ಮಾಡಿದ್ವಂತೆ. ಇದು ಮಧ್ವಾಚಾರ್ಯರು ಹೇಳುವ ಮಹಾಭಾರತ ಕಥೆ. ಆದರೆ ಇವತ್ತೇನು ಹೇಳ್ತದೆ ಅಂದರೆ, ಒಂದು ಮೊಸಳೆ ಬಂದು ಆಕ್ರಮಣ ಮಾಡಿತು ಅಂತ ಇವತ್ತು ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಅರ್ಜುನ ಅದನ್ನು ಮೇಲಕ್ಕೆ ತಾನು ಎಳೆದ. 5 ಮೊಸಳೆಗಳು ಒಟ್ಟಿಗೆ ಯಾವಾಗ ಅರ್ಜುನನನ್ನು ಹಿಳ್ಕೊಳ್ತು, ಅರ್ಜುನ ಎಂಥ ಬಲಶಾಲಿ ಅಂತ ಹೇಳಿದರೆ 5 ಮೊಸಳೆಗಳೊಟ್ಟಿಗೆ ತಾನು ನೀರಿನಿಂದ ಮೇಲೆ ಬಂದಿದ್ದಾನಂತೆ. ಯಾವಾಗ ನೀರಿನಿಂದ 5 ಮೊಸಳೆಗಳನ್ನು ಮೇಲಕ್ಕೆ ಎಳೆದ, ಮೇಲಕ್ಕೆ ಬರ್ತಾ ಇದ್ದ ಹಾಗೆಯೇ 5 ಮೊಸಳೆಗಳು 5 ಅಪ್ಸರಾ ಸ್ತ್ರೀಯರಾಗಿದ್ದಾರಂತೆ. ಇವನು ಎದುರಿಗೆ ನಿಂತಿದ್ದಾರಂತೆ. ಇವನಿಗೆ ಆಶ್ಚರ್ಯ ಆಯಿತು. ಇವನು ಕೇಳ್ತಾನೆ, ಯಾರು ನೀವು, ಯಾಕೆ ಈ ರೀತಿ ಆಗಿದೆಯಾ ಅಂತ. ಆಗ ಅವರ ಪೈಕಿ ಒಬ್ಬಳು ವೃಂದ ಅಂತ. ನಿಜವಾಗ್ಲೂ ಇವತ್ತು ದಕ್ಷಿಣ ಭಾರತ ಪಾಠದಲ್ಲಿ ವೃಂದ ಅಂತ ಹೇಳ್ತಾರೆ, ಉತ್ತರ ಭಾರತದ ಪಾಠದಲ್ಲಿ ಇವಳನ್ನು ವರ್ಗ ಅಂತ ಕರೀತಾರೆ. ಅವಳು ಹೇಳ್ತಾಳೆ, ನಾವು 5 ಅಪ್ಸರಾ ಸ್ತ್ರೀಯರು, ನಾನು ವೃಂದ. ಇನ್ನು ನಾಲ್ವರದ್ದು ಹೇಳ್ತಾಳೆ, ಒಬ್ಬಳು ಸೌರಭೇಯಿ ಅಂತ, ಇನ್ನೊಬ್ಬಳು ಸಮೀಚಿ ಅಂತ, ಇನ್ನೊಬ್ಬಳು ಲಂಬುಸ ಅಂತ, ನಾಲ್ಕನೇವಳು ಲತಾ ಅಂತ. ಈ 5 ಮಂದಿ ನಾವು ಅಪ್ಸರಾ ಸ್ತ್ರೀಯರು, ಮಹಾರೂಪವಂತೆಯರು. ನಾವು ಹೀಗೆ ಭೂಮಿಯಲ್ಲಿ ಸುತ್ತಾಡ್ತಾ ಸುತ್ತಾಡ್ತಾ ಒಂದು ಕಡೆ ಹೋದ್ವಂತೆ. ಅಲ್ಲಿ ಒಬ್ಬ ಬ್ರಾಹ್ಮಣ ತಪಸ್ಸು ಮಾಡ್ತಾ ಇದ್ದ. ಅದನ್ನು ನೋಡಿದ್ವು. ನೋಡಿ ಗರ್ವಿತರಾಗಿ ಅವನ ತಪಸ್ಸನ್ನು ಕೆಡಿಸಬೇಕು ಎನ್ನುವ ಉದ್ದೇಶದಿಂದಾಗಿ ಅವನ ಮುಂದೆ ನಾಟ್ಯವನ್ನು ಮಾಡಿದವು, ಹಾವಭಾವವನ್ನು ತೋರಿಸಿದ್ವು, ನಮ್ಮ ಅಂಗಾಂಗಗಳನ್ನೆಲ್ಲ ಪ್ರದರ್ಶನ ಮಾಡಿದ್ವು. ಯಾಕಂತ ಹೇಳಿದ್ರೆ ಆಕರ್ಷಿತನಾಗಬೇಕು ನಮ್ಮ ಕಡೆ ಅಂತ. ಆದರೆ ಆ ತಪಸ್ವಿನಲ್ಲಿ ನಿರತನಾದಂತಹ ಬ್ರಾಹ್ಮಣ ಏನಿದ್ದಾನೆ, ಒಂದು ಚೂರು ನಮ್ಮ ಯಾವುದೇ ಈ ಆವ ಭಾವ ಆಕರ್ಷಣೆಗಳಿಗೆ ಒಳಗಾಗಲೇ ಇಲ್ಲ. ಮತ್ತು ಸಿಟ್ಟಿಗೆ ಒಳಗಾಗಿ ಶಾಪ ಕೊಟ್ಟ. ನೀವು ನನ್ನ ತಪಸ್ಸನ್ನು ಕೆಡಿಸ್ಲಿಕ್ಕೆ ಬರ್ತಾ ಇದ್ದೀರಲ್ವ, ಅದಕ್ಕಾಗಿ ನಿಮಗೆ ಶಾಪ ಕೊಡ್ತೇನೆ, ನೀವು 5 ಮಂದಿಯು ಮೊಸಳೆ ಆಗಿ ಹೋಗ್ರಿ.
ಇವರಿಗೆ ತಮ್ಮ ಪಾಪದ ಅರಿವಾಯ್ತಂತೆ. ಕೂಡಲೇ ಬಂದು ಶರಣಾಗತರಾದರು, ಕ್ಷಮೆಯನ್ನು ಕೇಳಿದರು. ಕ್ಷಮಿಸಬೇಕು ಮಹಾನುಭಾವರೇ, ಗೊತ್ತಾಗಲಿಲ್ಲ ನಮಗೆ, ಈ ರೂಪದ ಮದದಿಂದ, ಯೌವನದ ಮದದಿಂದ ನಾವು ಹೀಗೆಲ್ಲ ಮಾಡಿದವು. ಯಾವತ್ತು ಸ್ತ್ರೀಯರು ಕ್ಷಮಿಸಲಿಕ್ಕೆ ಯೋಗ್ಯರಾದವರು. ಸ್ತ್ರೀಯರು ತಪ್ಪು ಮಾಡೋದು ಸಹಜ, ಅದನ್ನು ಕ್ಷಮಿಸಬೇಕು ನಿಮ್ಮಂತಹ ಮಹಾತ್ಮರು. 100 ವರ್ಷಗಳ ಕಾಲ ನೀವು ಮೊಸಳೆ ಆಗಿರಿಂದ ಶಾಪ ಕೊಟ್ಟಿದ್ದೀರಲ್ವ ಅಂತ ಹೇಳಿದಾಗ ಆ ಬ್ರಾಹ್ಮಣರು ಹೇಳ್ತಾರೆ, 100 ಅಂತ ನಾನು ಹೇಳಿದರಷ್ಟೇ, 100 ವರ್ಷ ಅಂದರೆ 100 ವರ್ಷನೇ ಅಲ್ಲ, ಕೆಲವು ದಿನ ಅಂತ ಅಷ್ಟೇ. ಆ ರೀತಿ ನೀವಿರಿ, ಮುಂದೆ ಅರ್ಜುನ ಬರ್ತಾನೆ, ಅರ್ಜುನನಿಂದಾಗಿ ನಿಮಗೆ ಶಾಪ ವಿಮೋಚನೆ ಆಗುತ್ತೆ. ಯಾಕಂದರೆ ಅರ್ಜುನ ಯಾವಾಗ ನಿಮ್ಮ 5 ಮೊಸಳೆಗಳನ್ನು, ನೀವು ಮೊಸಳೆ ಆಗಿರ್ತೀರಿ, 5 ಮಂದಿಯನ್ನು ಯಾವಾಗ ಮೇಲಕ್ಕೆ ಎಳಿತಾನೆ ಆಗ ನಿಮಗೆ ಮತ್ತೆ ನಿಮ್ಮ ಮೊದಲಿನ ರೂಪ ಬರ್ತದೆ ಅಂತ ಆ ಬ್ರಾಹ್ಮಣ ಹೇಳಿ ಹೋದ. ಇವರ ಐವರು ಕೂಡ ಚಿಂತೆಯಾಗಿ ನಾವು ಎಲ್ಲಿ ಇರುವುದು ಎಲ್ಲಿರುವುದು ಅಂತ ಹೇಳ್ಬೇಕಾದ್ರೆ ನಾರದರು ಹೇಳ್ತಾರೆ, ನೀವು ಕನ್ಯಾತೀರ್ಥದಲ್ಲಿರಿ, ಈ 5 ಸರೋವರದಲ್ಲಿರಿ, ಅರ್ಜುನ ಅಲ್ಲಿಗೆ ಬರ್ತಾನೆ ಅಂತ. ಹಾಗೆ ಆ 5 ಅಪ್ಸರಾ ಸ್ತ್ರೀಯರು ಇಲ್ಲಿದ್ದರು. ಇವಾಗ ಅರ್ಜುನನಿಂದಾಗಿ ಅವ್ರಿಗೆ ಶಾಪ ವಿಮೋಚನೆ ಆಯಿತು. ಅದಕ್ಕೋಸ್ಕರ ಅವರು ಅರ್ಜುನನಿಗೆ ತಾವು ಕೃತಜ್ಞತೆಯನ್ನು ಸಲ್ಲಿಸಿ ಅಲ್ಲಿಂದ ತಾವು ವಾಪಸ್ ಹೋದ್ರಂತೆ. ಅರ್ಜುನ ಮತ್ತೆ ತಾನು ಮಣಲೂರಿಗೆ ಬಂದ. ಆಗ ಮಳನೂರಿನಲ್ಲಿ ಆ ಚಿತ್ರಾಂಗದೆ ಒಂದು ಗಂಡು ಮಗುವನ್ನು ಪಡೆದಿದ್ಲು. ಆ ಗಂಡು ಮಗುವನ್ನು ನೋಡಿದ್ನಂತೆ, ನೋಡಿ ಆನಂದವನ್ನು ಪಟ್ಟನಂತೆ. ಪಟ್ಟು ಆ ಚಿತ್ರವಾಹನಿಗೆ ಹೇಳಿದ್ನಂತೆ, ನೀವೇನು ನೀವು ಶುಲ್ಕವನ್ನು ಕೇಳಿದಿರಿ, ವಧು ದಕ್ಷಿಣೆ, ಈ ಮಗುವನ್ನು ಕೊಡ್ತಾ ಇದ್ದೇನೆ. ಆ ಮಗುವಿಗೆ ನಾಮಕರಣವನ್ನು ಮಾಡಿದ್ದಂತೆ, ಏನಂದರೆ ಬಬ್ರುವಾಹನ ಅಂತ. ಅಂದರೆ ಅವರ ವಂಶದ ಹೆಸರನ್ನೇ ಇಟ್ಟ, ಚಿತ್ರವಾಹನ ಅಂತ ಅಜ್ಜನ ಹೆಸರು, ಬಬ್ರುವಾಹನ ಅಂತ ತನ್ನ ಹೆಸರನ್ನಿಟ್ಟು ಹೇಳ್ತಾನೆ. ಇವನೆಂಥವನು ಅಂದರೆ ಬಬ್ರುವಾಹನ ನಾಮ್ನಾತಂ ಮಮ ಪ್ರಾಣೋ ಬಹಿಶ್ಚರಃ. ನಿಜವಾಗ್ಲೂ ಕೂಡ ಇವನು ನನ್ನದೇ ಇನ್ನೊಂದು ರೂಪ ಇದ್ದಾಗೆ, ನನ್ನ ಪ್ರಾಣವೇ ಹೊರಗೆ ತಿರುಗುತ್ತಾ ಇರೋದು ಬಬ್ರುವಾಹನನ ರೂಪದಲ್ಲಿ ಅಂತ ಹೇಳಿ ತಸ್ಮಾದ್ ಭರಸ್ವ ಪುತ್ರಂ ವೈ ಪುರುವಂಶ ವಿವರ್ಧನಂ. ಅವಳಿಗೆ ಹೇಳ್ತಾಳೆ ಚಿತ್ರಾಂಗದನಿಗೆ, ನೋಡು ಚಿತ್ರಾಂಗದೆ, ನೀನು ಮಗುವಿನೊಟ್ಟಿಗೆ ಇಲ್ಲೇ ಇರು. ಕಾರಣ ಏನು ಅಂತ ಹೇಳಿದ್ರೆ, ಇವ ಮಗುವನ್ನಂತೂ ಇವನಿಗೆ ಕೊಡಬೇಕು ಚಿತ್ರವಾಹನನಿಗೆ, ಮೊದಲೇ ನಾವು ಒಪ್ಪಂದ ಮಾಡಿಕೊಂಡಾಗೆ. ಇನ್ನು ಆ ಪುಟ್ಟು ಮಗುವನ್ನೊಂದೇ ನಾವು ಬಿಟ್ಟು ಹೋಗ್ಲಿಕ್ಕಾಗತ್ತಾ? ಅದಕ್ಕೋಸ್ಕರ ಆ ಮಗುವನ್ನು ನೋಡ್ಕೊಳ್ಳಿಕ್ಕೋಸ್ಕರ ನೀನು ಇಲ್ಲೇ ನಿಂತ್ಕೋ, ಬೇಜಾರು ಮಾಡಬೇಡ. ಗಂಡನೊಟ್ಟಿಗೆ ನಾನು 3 ತಿಂಗಳು ಸಂಸಾರ ಮಾಡಬೇಕಾಯಿತು ಅಂತೇಳಿ ಬೇಜಾರು ಮಾಡ್ಕೊಳ್ಬೇಡ. ಮುಂದೆ ರಾಜಸೂಯಾಗವನ್ನು ನಮ್ಮ ಅಣ್ಣ ಮಾಡ್ತಾನೆ. ಆಗ ಅಲ್ಲಿಗೆ ಬೇಕಾದಷ್ಟು ಉಡುಗೊರೆಗಳನ್ನೆಲ್ಲ ನಿಮ್ಮಪ್ಪ ತೊಗೊಂಬರ್ತಾರೆ, ಅಂದರೆ ನನ್ನ ಮಾವ ಈ ಚಿತ್ರವಾಹನ, ಅವರೊಟ್ಟಿಗೆ ನೀನು ಬಾ. ಅಲ್ಲಿ ಕುಂತಿಯನ್ನು, ನಮ್ಮಮ್ಮನನ್ನು, ಹಾಗೆ ಧರ್ಮರಾಜಾದಿಗಳನ್ನೆಲ್ಲ ನಿನಗೆ ನೋಡಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳಿ ಅರ್ಜುನ ಅಲ್ಲಿಂದ ಹೊರಟ. ಆದರೆ ಸ್ವಾರಸ್ಯ ಏನಂತ ಹೇಳಿದರೆ, ಆಮೇಲೆ ಚಿತ್ರಾಂಗದೆಗೆ ಅರ್ಜುನನ ಸಂಪರ್ಕನೇ ಆಗಲಿಲ್ಲ.
ಹಾಗೇ ಇದ್ಲು. ಬರೀ 3 ತಿಂಗಳು ತಾನು ಗಂಡನೊಟ್ಟಿಗೆ ಬದುಕಿದ್ದವಳು. ಆಮೇಲೆ ಇದ್ಲು, ಹಾಗೇ ಇದ್ಲು. ಗಂಡನೊಟ್ಟಿಗೆ ಅರ್ಜುನನೊಟ್ಟಿಗೆ ಅವಳಿಗೆ ಇರಲಿಕ್ಕೆ ಆಗಲಿಲ್ಲ. ಕಾರಣ ಏನು ಅಂತ ಹೇಳಿದರೆ ಅದಕ್ಕೆ ಹಿಂದಿನ ಜನ್ಮದ್ದೊಂದು ಘಟನೆ ಇತ್ತು ಅಂತ ಹೇಳ್ತಾರೆ. ಈ ಚಿತ್ರಾಂಗದೆ ಅಂತ ಹೇಳಿದರೆ ಮತ್ತಾರೂ ಅಲ್ಲ, ಹಿಂದಿನ ಜನ್ಮದಲ್ಲಿ ಇವಳೇ ವಾಲಿಯ ಪತ್ನಿಯಾದಂತಹ ತಾರೆ ಆಗಿದ್ದವಳು ರಾಮಾಯಣ ಕಾಲದಲ್ಲಿ. ಈ ವಾಲಿಯೇ ಅರ್ಜುನನಾಗಿದ್ದವನು, ಇಂದ್ರ. ಆವಾಗ ಇವಳು ಏನು ಮಾಡಿದಾಳೆ ಅಂತ ಹೇಳಿದರೆ, ವಾಲಿ ಇರುವ ತನಕ ವಾಲಿಯ ಪತ್ನಿಯಾಗಿದ್ದವಳು. ಯಾವಾಗ ವಾಲಿ ಸತ್ತೋದ, ವಾಲಿ ಸತ್ತೋದ ಮೇಲೆ ಇವಳು ಸುಗ್ರೀವನೊಟ್ಟಿಗೆ ತಾನು ಬಾಳ್ವೆ ಮಾಡಿದ್ಲು. ಸುಗ್ರೀವನ ಪತ್ನಿಯಾಗಿ ತಾನಿದ್ದಳು ಅವಳು. ಈ ದೋಷದಿಂದಾಗಿ, ಅಂದರೆ ತನ್ನ ಗಂಡನನ್ನು ಬಿಟ್ಟು ಪರನೊಟ್ಟಿಗೆ ತಾನಿದ್ದದ್ರಿಂದ, ಅದು ಇಂದ್ರನಿಗಿಂತ, ಅಂದರೆ ಇಂದ್ರನ ಅವತಾರವಾದ ವಾಲಿ, ಸುಗ್ರೀವ ಸೂರ್ಯನ ಅವತಾರ, ಇಂದ್ರನಿಗಿಂತ ಮತ್ತು ಕೆಳಗೆ, ತನ್ನ ಗಂಡನಿಗಿಂತಲೂ ಕೆಳಗಿನವನೊಟ್ಟಿಗೆ ಇವಳು ಸಂಸಾರ ಮಾಡಿದ್ರಿಂದಾಗಿ ನಂತರ ಅದರ ಫಲವನ್ನು ಈ ಜನ್ಮದಲ್ಲಿ ಗಂಡನಿಂದ ದೂರವಾಗಿ ಅನುಭವಿಸ್ತಾ ಇದ್ದಾಳೆ. ಆ ಫಲವಾಗಿ ಈ ಜನ್ಮದಲ್ಲಿ ಗಂಡನಿಂದ ದೂರವಾಗಿ 3 ತಿಂಗಳು ಗಂಡನೊಟ್ಟಿಗೆ ಇದ್ಲು, ಆಮೇಲೆ ಗಂಡನೊಟ್ಟಿಗೆ ಇರಲೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಮಾಡಿದ ಪಾಪದ ಫಲ ಈ ಜನ್ಮದಲ್ಲಿ ಅನುಭವಿಸಿದ್ಲು. ಅದಕ್ಕಾಗಿಯೇ ಇವಳು ತಾರೆ ಯಾವಾಗ ರಾಮಾಯಣ ಕಾಲದಲ್ಲಿ ಆಗಿದ್ಲು, ರಾಮಾಯಣದ ಕಥೆ ಮುಗೀತು, ತಾರೆ ಎಲ್ಲರೂ ಕೂಡ ತಮ್ಮ ತಮ್ಮ ಲೋಕಕ್ಕೆ ಹೋದರು. ಹಾಗೆ ತಾರೆಯೂ ಕೂಡ ತನ್ನ ಲೋಕಕ್ಕೆ ಹೋದಾಗ, ಅಂದರೆ ಇವಳು ಯಾರು ಮತ್ತಾರು ಅಲ್ಲ, ಇಂದ್ರನ ಪತ್ನಿಯಾದ ಶಚಿ, ಶಚಿದೇವಿಯೇ ತಾನು ತಾರೆಯಾಗಿ ಬಂದದ್ದು. ಸ್ವರ್ಗಲೋಕಕ್ಕೆ ಹೋದಾಗ ಸ್ವರ್ಗಲೋಕದಲ್ಲಿ ಬಿಡಲಿಲ್ವಂತೆ, ಇಲ್ಲ ಇಲ್ಲ ನೀನು ತಪ್ಪು ಮಾಡಿದೀಯ, ನಿನ್ನ ಗಂಡನನ್ನು ಬಿಟ್ಟು ಬೇರೆಯವರೊಟ್ಟಿಗೆ ನೀನು ಸಂಸಾರ ಮಾಡಿದ್ಯಾ, ಅದಕ್ಕೆ ನಿನ್ನ ಸ್ವರ್ಗದಲ್ಲಿ ಜಾಗ ಇಲ್ಲ, ವಾಪಸ್ ಹೋಗು ಅಂತ ಕಳಿಸ್ಕೊಟ್ರಂತೆ. ಅವಳೇ ಮತ್ತೆ ಈಗ ಚಿತ್ರಾಂಗದೆಯಾಗಿ ಬಂದು ಈ ರೀತಿ ಗಂಡನಿಂದ ದೂರವಾಗಿ ತಾನು ಈ ಶಿಕ್ಷೆಯನ್ನು ಅನುಭವಿಸಿದ್ಲು ಅಂತ ಹೇಳ್ತಾರೆ ಚಿತ್ರಾಂಗದೆ.